ಚಿಕ್ಕಮಗಳೂರಿನಲ್ಲಿ ಅಕ್ಟೋಬರ್ 5ರಿಂದ 9ನೇ ತಾರೀಕುವರೆಗೂ 5 ದಿವಸಗಳ ಕಾಲ ರಾಜ್ಯ ಮಟ್ಟದ ಕಬ್ಸ್ ಮತ್ತು ಬುಲ್ಬುಲ್ಸ್ ಉತ್ಸವ ನಡೀತದೆ. ಇದರೊಳಗೆ ಕಬ್ಸ್ ಬುಲ್ಬುಲ್ಸ್ ಅಂತಂದರೆ 6ರಿಂದ 10 ವರ್ಷದ ವಯೋಮಾನದ ಮಕ್ಕಳಿರ್ತಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ, ಪ್ರತಿ ಜಿಲ್ಲೆಗಳಿಂದ ರೆಪ್ರೆಸೆಂಟೇಷನ್ ಇರುತ್ತೆ. 2000 ಮಕ್ಕಳು ಮತ್ತು ತಂಡದ ನಾಯಕರುಗಳು ಈ ಉತ್ಸವದಲ್ಲಿ ಪಾಲ್ಗೊಳ್ತಾರೆ. ಉತ್ಸವವನ್ನು 5ನೇ ತಾರೀಕು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ KJ George ಸಾಹೇಬರು ಉದ್ಘಾಟನೆ ಮಾಡ್ತಾರೆ. ಮತ್ತು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಜೊತೆಗೆ ಒಂದು ದಿಕ್ಸೂಚಿ ಭಾಷಣವನ್ನು ಅವತ್ತಿನ ದಿವಸ SV Thyagaraju, ಉಪಕುಲಪತಿಗಳು, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬೆಳಗಾವಿ, ಇವರು ದಿಕ್ಸೂಚಿ ಭಾಷಣವನ್ನು ಮಾಡ್ತಾರೆ ಅವತ್ತು. ಆಮೇಲೆ ನಮ್ಮ ರಾಜ್ಯದ ಎಲ್ಲ ನಮ್ಮ ಸ್ಕೌಟ್ ಮತ್ತು ಗೈಡ್ಸ್ ತಂಡದ ಎಲ್ಲ ನಾಯಕರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಈ ಕಾರ್ಯಕ್ರಮದ ಸಂಪೂರ್ಣ ನೇತೃತ್ವವನ್ನು ನಮ್ಮ ರಾಜ್ಯದ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕದ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ PGR Scindia ಅವರು ವಹಿಸ್ತಾರೆ. ಮತ್ತು ಅದರ ನಂತರ ಡೆಪ್ಯೂಟಿ ಚೀಫ್ ಆಗಿ ನಮ್ಮ ಜಿಲ್ಲೆಯ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ MN Shadakshari ಅವರು ಈ ನೇತೃತ್ವವನ್ನು ವಹಿಸಲಿದ್ದಾರೆ. ಸಹಕಾರವನ್ನು ನೀಡೋದ್ರ ಜೊತೆಗೆ ಅಲ್ಲಿಯ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಪ್ರಿನ್ಸಿಪಾಲರು ನೀಡ್ತಿದ್ದಾರೆ. ಮತ್ತು ಎಲ್ಲ ಮಕ್ಕಳಿಗೂ ಕೂಡ ವಿಶೇಷವಾಗಿ ಅಲ್ಲಿ ಉಳಿತಕ್ಕಂಥ ವ್ಯವಸ್ಥೆಯನ್ನು ಮಾಡಲಿದ್ದಾರೆ. ಪ್ರತಿದಿನ ಬೆಳಿಗ್ಗೆ ಯೋಗ, ಪ್ರಾರ್ಥನೆ ಮತ್ತು ಧ್ವಜಾರೋಹಣ, ಪ್ರತಿದಿನ ಸಂಜೆ ಶಿಬಿರಾಗ್ನಿ ಇರುತ್ತೆ, ಕ್ಯಾಂಪ್ ಫೈರ್ ಇರುತ್ತೆ ಮಕ್ಕಳಿಗೆ. ಇದಲ್ಲದೆ ಒಂದು ಪ್ರವಾಸ ಕಾರ್ಯಕ್ರಮ ಕೂಡ ಆ ಮಕ್ಕಳಿಗೆ ಎಲ್ಲ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಮಕ್ಕಳಿಗೂ ವ್ಯವಸ್ಥೆ ಮಾಡಲಾಗಿದೆ. 6ನೇ ತಾರೀಕು ವಿಶೇಷವಾಗಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕಾಗಿ ಚಿಕ್ಕಮಗಳೂರಿನಲ್ಲಿ ನಮ್ಮ ಎಲ್ಲ ಮಕ್ಕಳಿಂದ ವಿಶೇಷವಾದ ಪಥಸಂಚಲನ ಕಾರ್ಯಕ್ರಮ ಇರುತ್ತೆ. ಅದು ಹನುಮಂತಪ್ಪ ಸರ್ಕಲ್ನಿಂದ ನಮ್ಮ ಆಜಾದ್ ಮೈದಾನದವರೆಗೂ 6ನೇ ತಾರೀಕು.
6ನೇ ತಾರೀಕು.
5ನೇ ತಾರೀಕು ಉದ್ಘಾಟನೆ ಬೆಳಗ್ಗೆ ಇರುತ್ತೆ. ಉದ್ಘಾಟನೆ ದಿವಸ ಸಾಯಂಕಾಲ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಮಕ್ಕಳಿಗೆ ನಮ್ಮ ಜಿಲ್ಲೆಯ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಆಮೇಲೆ ಆ ವೇದಿಕೆಯಲ್ಲಿ ಪ್ರತಿದಿನ ಬೇರೆ ಬೇರೆ ಜಿಲ್ಲೆಯ ಎಲ್ಲ ಮಕ್ಕಳಿಂದ ಅವರ ಒಂದು ಪ್ರದರ್ಶನ, ಕಲಾ ಪ್ರದರ್ಶನ ನಡೀತದೆ. ನನಗೆ 1920ರಲ್ಲಿ ಪ್ರಥಮ ನಾವು ಜಾಂಬೂರಿಯನ್ನು ಚಿಕ್ಕಮಗಳೂರಿನಲ್ಲಿ ಮಾಡಿದ್ವಿ.
ಅದ್ರ ನೆನಪಿನಲ್ಲಿ ನಾವು 2020ರಲ್ಲಿ ಜಾಂಬೂರಿಯನ್ನು ಮಾಡಬೇಕು ಒಂದು ವಿಶೇಷವಾಗಿ ಅಂತ ಅಂದ್ಕೊಂಡ್ವಿ. ಆದರೆ ಕೋವಿಡ್ಡು ಬಂದಂಥ ಕಾರಣದಿಂದ 2024ಕ್ಕೆ ಈ ಒಂದು ಚಿಣ್ಣರ ಒಂದು ಉತ್ಸವವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಪ್ರತಿದಿನ ಏನು ಕಾರ್ಯಕ್ರಮ ಇರುತ್ತೆ ಅಂತಕ್ಕಂಥ ಒಂದು ಸ್ಥೂಲ ನೋಟವನ್ನು ನಿಮಗೀಗಾಗಲೇ ನಾವು ಒಂದು ಕೊಟ್ಟಿದ್ದೇವೆ. ಅದಲ್ಲದೆ
ಸ್ವಿಮ್ಮಿಂಗ್ ಇರ್ಬೋದು ಅಥವಾ ಮಂಕಿ ಬ್ರಿಡ್ಜ್ ಕ್ರಾಸ್ ಮಾಡೋದಿರ್ಬೋದು, ಆ ಥರ ಕೆಲವು ಆ್ಯಕ್ಟಿವಿಟೀಸ್ ಇರುತ್ತೆ. ಬ್ಯಾಚಸ್ಸನ್ನು ಕೊಡೋ ತಯಾರಿ ಮಾಡಿಕೊಂಡಿದ್ದೇವೆ. ಮತ್ತು ಎಲ್ಲ ಮಕ್ಕಳಿಗೆ ಆರೋಗ್ಯಕರವಾದ ಆಹಾರ ಕೊಡಬೇಕು ಅಂಥೇಳಿ, ಮತ್ತು ಮುನ್ಸಿಪಾಲಿಟಿಯಿಂದ ನೀರಿನ ವ್ಯವಸ್ಥೆ ಮತ್ತು ಕ್ಲೀನಿಂಗು ಎಲ್ಲ ಮಾಡಿಕೊಂಡಿದ್ದೇವೆ. ಚೆನ್ನಾಗಿ ಗೊತ್ತಿದೆ, ಯಾರು ಕ್ರಿಯಾಶೀಲರಾಗಿರ್ತಾರೆ ಅವರು ಮಾತ್ರ ಜೀವನದಲ್ಲಿ ಮುಂದುವರಿಯೋಕ್ಕೆ ಸಾಧ್ಯ ಮತ್ತು ಕಲಿಯೋಕ್ಕೆ ಸಾಧ್ಯ. ಆದ್ದರಿಂದ ಆ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಬೆಳವಾಡಿ ಮಂಜುನಾಥ್ ಅವರು ಮಾಡ್ತಾಯಿದ್ದಾರೆ.
Suddi18 ಸದಾ ನಿಮ್ಮೊಂದಿಗೆ.